ಒಂದು ಸಾಧಾರಣ ಮಳೆಯಾದರೆ ಸಾಕು, ಕೆಲವು ಕಾಲುವೆಗಳಲ್ಲಿ ಅತಿ ಹೆಚ್ಚು ಹೆಚ್ಚು ನೀರು ಬಂದ್ಬಿಟ್ಟಿದೆ ನೋಡಿ. ಯಾವ್ದಾದ್ರು ಮಳೆ ಎಲ್ಲ ಈ ಥರ ಮಳೆ ಬಿದ್ದಿದೆಯಾ? ಹೊಲಗಳಿಗೆ ಬಿತ್ತಿರೋ ಹೊಲಗಳಿಗೆ ತೇವಾಗಿಲ್ಲ, ಆದರೆ ಬರ್ತಾರ ನೀರು ನೋಡಿದ್ರೆ ತುಂಬ ಮಳೆ ಆಗಿರೋ ಥರ ಬರ್ತಾಯಿದೆ. ಅದರಲ್ಲಿ ಕೆಟ್ಟ ವಾಸನೆ ಬೇರೆ. ಅದರಲ್ಲಿ ನಮ್ಮ ಭವಿಷ್ಯ ಹೇಳ್ತಾ ಇದ್ದರೆ ನಮ್ಮ ಮುಂದೆ ಭಾರಿ ಕಷ್ಟ ಐತೆ. ನಮ್ಮ ಭಾಗದಲ್ಲಿ ಜನ ಎಚ್ಚೆತ್ಕೊಳ್ತಾ ಇಲ್ಲ ನೋಡಿ. ಇದು ಮಳೆ ನೀರು. ಅದು ಬೆಳಕು ಕಾಣಿಸ್ತಾ ಇರೋದು ಕತ್ಲಲ್ಲಿ ಬೆಳಕು, ಮರದಲ್ಲಿ ಬೆಳಕು, ನೀರೆಲ್ಲ ಫುಲ್ ಕಪ್ಪು ಬರ್ತಾ ಇದೆ ನೋಡಿ, ನಿಮ್ಗೆ ಗೊತ್ತಾಗುತ್ತೆ. ಮಳೆ ಆದರೆ ಇದು ಇದರಲ್ಲಿ ಈ ರೀತಿ ಕಪ್ಪು ನೀರು ಬರ್ತಾ ಇದೆ. ಕೆಲವು ಕಾರ್ಖಾನೆ ಕಾಲಲ್ಲಿ ಮಾತ್ರ ಸ್ವಲ್ಪ ಸಾಧಾರಣ ಮಳೆ ಆದ್ರೂ ಜೋರು ಜೋರು ನೀರು ಬರ್ತವೆ. ಆದರೆ ಬೇರೆ ರೋಡಲ್ಲಿ ಬರಲ್ಲ. ಅದು ಯಾಕೆ ಅಂತ ಗೊತ್ತಿಲ್ಲ, ಯಾರಾದ್ರು ಗೊತ್ತಿರೋರು ಹೇಳ್ಬೇಕು. ಮಳೆ ಬಂದಾಗ ಈ ಕಡೆ ಬರೋ ನೀರು ಇಷ್ಟು ದಪ್ಪ ಬರ್ತವೆ. ಬಾಶೆಟ್ಟಳ್ಳಿಯ ವೀರಪುರ ಕೆರೆಯ ಚಿಕ್ಕತುಮಕೂರು ಕೆರೆ ಬರೋ ರಾಜಕಾಲುವೆ ಇದೆ. ಈ ಬರ್ತಿರೋ ನೀರು ಇಷ್ಟು ದಪ್ಪ ಬರ್ತವೆ. ಇದು ಯಲಹಂಕದಿಂದ ದೊಡ್ಡಬಳ್ಳಾಪುರಕ್ಕೆ ಹೋಗುವಂಥ ರಸ್ತೆ. ದೊಡ್ಡಬಳ್ಳಾಪುರಕ್ಕೆ ಈ ಕಡೆ ಹೋಗೋ ರಸ್ತೆ ಒಳಗೆ ಅದಾಗಲೇ ತೋರ್ಸೋದಲ್ಲ, ಆ ಕಾಲುವೆ ನೀರು ಇಲ್ಲೇ ಬರೋದು. ಎಷ್ಟು ದಪ್ಪ ಹೋಗ್ತವೆ ಅಂದರೆ ತುಂಬ ದಪ್ಪ ಹೋಗ್ತವೆ. ಮಳೆ ಬಂದಾಗ ಇಲ್ಲಿ ತುಂಬ ನೀರು ಜಾಸ್ತಿ ಹೋಗ್ತದೆ.
ನೋಡಿ, ಮಳೆ ಬಂದಾಗ ಈ ನೀರು ಸಂಪೂರ್ಣ ಹೋಗೋದು ಚಿಕ್ಕ ತುಮಕೂರು ಕೆರೆ, ಚಿಕ್ಕ ತುಮಕೂರು ಕೆರೆಯಿಂದ ನಮ್ಮ ದೊಡ್ಡ ತುಮಕೂರು ಕೆರೆ. ಮಳೆ ಸಣ್ಣ ಸಾಧಾರಣ ಮಳೆ ಆದರೆ ಜೋರು ಮಳೆ, ಜೋರಾಗಿ ಹರಿತಿದೆ ಇಲ್ಲಿ. ಅದು ಸೀದಾ ನಮ್ಮೂರ ಕೆರೆ ಹೋಗ್ತಿದ್ದೆ. ಈಗಾಗಲೇ ಚಿಕ್ಕ ತುಮಕೂರಿಂದ ಒಬ್ಬ ಹುಡುಗ ನಮ್ಮಲ್ಲಿ ಬೋರಿಂದು ಇದಾಕಿದ ಫೋಟೋ, ಬೋರ್ ಪೈಪ್ದು. ಈಗ ನೀರು ಹೋಗ್ತಾದ್ರೆ ಭೂಮಿ ಒಳಗೆ ಏನಾಗ್ತದೆ?